ನಾನು ಚಿಕ್ಕಮಗಳೂರಿಂದ, ಚಿಕ್ಕಮಗಳೂರು ಡಿಸ್ಟಿಕ್ಕು, ಚಿಕ್ಕಮಗಳೂರು ತಾಲೂಕು ಹಾದಿಹಳ್ಳಿ. ಇವರು ಅಲ್ಲೇ ಪಕ್ಕದಲ್ಲಿ ತೇಗೂರು ಅಂತ. ಇದು ಸಿಪಾಯಿ ಅಂತ ಚಾಂಪಿಯನ್ ಇತ್ತು. ಸುಮಾರು ಒಂದು 50 ಪ್ರೈಸ್ ಹೊಡೆದಿದೆ. ಜೋಡಿ ಎತ್ತಿನ ಗಾಡಿ ಓಡಿಸ್ಪರ್ಧೆಯಲ್ಲಿ ಕಿಂಗ್ ಇದು. ಇದ್ರ ಜೊತೆಗೆ ಒಂದು 2 ರೇಸಿಂದ 3 ರೇಸಿಂದ ಇದನ್ನ ಹಾಕಿದ್ವಿ ಕೊಹ್ಲಿ ಅಂತ ಹೊಸದಾಗಿ. ಇದು ನಮ್ಮದು, ಇದು ಹಾದಿಹಳ್ಳಿಯವ್ರದ್ದು. ಇವು ರೇಸು ಉತ್ತಮ ನಡೀತಿದೆ ಬೆಂಗಳೂರಿನಲ್ಲಿ. ಹಳ್ಳಿಕಾರ ಒಡೆಯರಾದಂಥ ಸಂತೋಷ್ ಅವರು ಚೆನ್ನಾಗಿ ನಡೆಸ್ಕೊಡ್ತಿದ್ದಾರೆ. ಇದೇ ರೀತಿ ಪ್ರತಿ ಜಿಲ್ಲೆಯಲ್ಲೂ ಸಹ ನಡೆಸ್ಕೊಡ್ಬೇಕು ಅನ್ನೋದು ನಮ್ಮ ಆಸೆ. ಯಾಕಂತಂದರೆ ಎತ್ತುಗಳನ್ನ ಪಾಪ ಭಾಳ ಕಷ್ಟಪಟ್ಟು ಸಾಕಿರ್ತಾರೆ ಎಲ್ಲ ರೈತರು. ಅದನ್ನು ಪ್ರದರ್ಶನ ಮಾಡೋದಕ್ಕೆ ಒಂದು ಅವ್ರಿಗೆ ಅವಕಾಶ ಬೇಕು. ನಾವು ನೋಡಿ ಚಿಕ್ಕಮಗಳೂರಿಂದ ಇಲ್ಲಿ ಗಾಡಿ ಮಾಡ್ಕೊಂಡು ಭಾಳಷ್ಟು ಖರ್ಚು ಮಾಡ್ಕೊಂಡು ಬಂದು ಇಲ್ಲಿಗೆ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಆದರೆ ಎಲ್ಲರೂ ಕೂಡ ಆ ಥರ ಮಾಡೋಕ್ಕಾಗಲ್ಲ. ಇನ್ನೂ ಹಲವಾರು ಜನರು ಇನ್ನೂ ಮನೇಲೇ ಎತ್ತುಗಳಿದ್ದಾವೆ. ಆ ಜಿಲ್ಲೆ ಜಿಲ್ಲೆಯಲ್ಲಾದರೂ ಕೂಡ ಏನಾಗುತ್ತೆ ಅಂದರೆ ಅವ್ರಿಗೆ ಹತ್ತಿರ ಇದ್ದಾಗ ಅವರಿಗೆ ಅದಕ್ಕೆ ಇದು ಮಾಡೋದಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ಸರ್ಕಾರದ ವತಿಯಿಂದ ಒತ್ತಾಯ ಮಾಡ್ತಾಯಿದ್ದೀನಿ, ಸರ್ಕಾರ ಜಿಲ್ಲೆ ಮಟ್ಟದಲ್ಲಿ ಸರ್ಕಾರದ ಇದೊಂದು ಗ್ರಾಮೀಣ ಕ್ರೀಡೆ ಅಂತ ಭಾಗವಹಿಸಿ ಇದು ಮಾಡಿಸಿ ಪ್ರೋತ್ಸಾಹ ಕೊಟ್ಟು ಈ ಜೋಡೆತ್ತಿನ ಗಾಡಿಗಳನ್ನು ಎತ್ತುಗಳನ್ನು ಇದು ಮಾಡಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ ಸರ್ಕಾರದ ವತಿಯಿಂದ ಸರ್ಕಾರಕ್ಕೆ. ಅದೇ ರೀತಿ ಇವತ್ತು ಉತ್ತಮ ನಡೀತಿದೆ. ಸುಮಾರು ಒಂದು 90 ಜೊತೆ ಎತ್ತುಗಳು ಬಂದಿದ್ದಾವೆ. ಸುಮಾರು ಎಲ್ಲ ಕಡೆಯಿಂದಲೂ ಇವರು ಇಡೀ ಸ್ಟೇಟ್ ಲೆವೆಲ್ ಮಾಡ್ತಾಯಿದ್ದಾರೆ. ಹಾವೇರಿಯಿಂದ ಬಂದಿದ್ದಾವೆ, ಇದು ಈ ಕಡೆ ನ್ಯಾಷನಲ್ ಲೆವೆಲ್ ಮಾಡ್ತಿದ್ದಾರೆ. ಹಾವೇರಿ ಮತ್ತು ನಮ್ಮ ಇಲ್ಲಿ ತಮಿಳ್ನಾಡು, ಆಂಧ್ರ ಕಡೆಯಿಂದ ಬಂದಿದ್ದಾವೆ, ಮಹಾರಾಷ್ಟ್ರದಾಗ ಬಂದಿದ್ದಾವೆ. ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಿಂದ ಸುಮಾರು ಎತ್ತುಗಳು ಬಂದಿದ್ದಾವೆ, ಮೈಸೂರು ಜಿಲ್ಲೆಯಿಂದ ಬಂದಿದ್ದಾವೆ, ಸಾಲಿಗ್ರಾಮ ಬಂದಿದ್ದಾವೆ, ಮಂಡ್ಯ ಬಂದಿದ್ದಾವೆ, ಎಲ್ಲ ಜಿಲ್ಲೆಯಿಂದಲೂ ಬಂದಿದ್ದಾವೆ ಕರ್ನಾಟಕದಿಂದ. ಅದೇ ಹೊರ ರಾಜ್ಯದಿಂದಲೂ ಬಂದಿದ್ದಾವೆ ಈ ಸತಿ. ಇಲ್ಲಿ ಒಳ್ಳೆ ಉತ್ತಮ ನಡೀತಿದೆ. ನೋಡಬೇಕು ಯಾರು ಗೆಲ್ತಾರೆ ಅಂತ. ಆಲ್ಮೋಸ್ಟ್ ಫಸ್ಟ್ ರೌಂಡ್ ಮುಗಿತಾ ಬಂತು, ನಾವು ಫಸ್ಟ್ ರೌಂಡ್ ಪಾಸ್ ಆಗಿದ್ದೀವಿ. ಎರಡನೇ ರೌಂಡಿಗೆ ಇನ್ನು ಹೋಗ್ಬೇಕು.
ಇದು ನೀವು ಕೊಹ್ಲಿ ಎಲ್ಲಿಂದ ಸರ್ ತೊಗೊಂಬಂದಿದ್ದು?
ಕೊಹ್ಲಿ ನಮ್ಮ ಮನೆದೇ ಕರ, ನಮ್ಮ ವಿಜಯ್ ಅಂತ ನಮ್ಮ ಫ್ರೆಂಡಿಂದೆ, ಅವ್ರ ತವ ಹುಟ್ಟಿದ್ದು. ನಾನು ಅವ್ರದ್ದು ಅವತ್ತಿನ ತಗೊಂಡೆ ಎರಡು ಜೊತೆ, ಕೊಹ್ಲಿ ಅರ್ಜುನ ಅಂತ. ನಾನೇ ಸಾಕಿ ಇಷ್ಟು ದೊಡ್ಡ ಮಾಡಿ ಇನ್ನು ಸ್ಪರ್ಧೆಗೆ ಭಾಗವಹಿಸ್ತಾ ಇದ್ದೀನಿ.
ಕರುಯಿಂದನೇ ಮನೇಲೇ ಸಾಕಿದ್ದೀರಾ?
ಕರಿಂದ ಚಿಕ್ಕ ಕರಿಂದ ನನ್ನ ಫ್ರೆಂಡ್ ಸ್ನೇಹಿತ, ನಮ್ಮ ಅಣ್ಣ ತಮ್ಮನೇ ಆಗ್ಬೇಕು. ಅವ್ನು ನನಗೆ ಕೊಡಬೇಕು ಅಂತ ಪ್ರೀತಿಯಿಂದ, ಅಷ್ಟೇ ಪ್ರೀತಿಯಿಂದ ನಾನು ಸಾಕಿದ್ದೀನಿ. ಸಾಕಿ ನಾನು ಅದನ್ನು ಪ್ರೈಸ್ ಹೊಡೆದೀನಿ. ನಂಗೊಂದು ಹೆಮ್ಮೆ ಇದೆ. 2 ಫಸ್ಟ್ ಹೊಡೆದೀನಿ, ಒಂದು ಥರ್ಡ್ ಹೊಡೆದೀನಿ, ಒಂದು ಫೋರ್ತ್ ಹೊಡೆದೀನಿ. ಇವತ್ತು ಕೂಡ ಒಳ್ಳೆ ಉತ್ತಮ ಓಡ್ತಿದ್ದಾವೆ. ದೇವ್ರಿಚ್ಛೆ ನೋಡಬೇಕು, ಭಾಗವಹಿಸ್ತಿದ್ವಿ.
ಇದು ಕೊಹ್ಲಿ ಅಂತ ಹೆಸರು ಇಡ್ಲಿಕ್ಕೆ?
ಕೊಹ್ಲಿ ಅಂದರೆ ನಾವು ವಿರಾಟ್ ಕೊಹ್ಲಿ ಸ್ವಲ್ಪ ಯಾವಾಗಲೂ ಇದು ಏನು ಫ್ಯಾನು, ಸಚಿನ್ ತೆಂಡೂಲ್ಕರ್ ಫ್ಯಾನು. ಹಂಗಾಗಿ ಕ್ರಿಕೆಟರ್ಸ್ ಇಡಬೇಕು ಅಂತ ಎಲ್ಲ ಬೇರೆ ಹೆಸರುಗಳು ಇಡ್ತೀವಿ. ಫಿಲ್ಮ್ ಹೆಸರು ಇಡ್ತಿದ್ರು, ಮತ್ತು ಹೀರೋಗಳ ಹೆಸರು ಇಡ್ತಿದ್ರು. ನಮ್ಗೆ ಕೊಹ್ಲಿ ಅಂದರೆ ತುಂಬ ಇಷ್ಟ. ಕೊಹ್ಲಿ ಮ್ಯಾಚ್ ಇದ್ದರೆ ನಾವು ಬಿಟ್ಟು ಹೋಗೋದಿಲ್ಲ ಎಲ್ಲೂ. ಹಾಂ, ಅಗ್ರೆಸಿವ್ ಅವರು ಸ್ಟಾರ್ಟ್ಸ್ ಎಲ್ಲ ತುಂಬ ನಮಗೆ ಇಷ್ಟ. ಹಂಗಾಗಿ ಯಾವುದು ನಾವು ಫ್ಯಾನ್ ಅವಾಗಿಂದನು.
ಇದು ಕೊಹ್ಲಿ ಥರನೇ ಆಟ ಆಡುತ್ತಾ ಪಿಚ್ಚಲ್ಲಿ?
ಹಾಂ, ಆಡಿದೆ, ಖಂಡಿತ ಆಡಿದೆ. ಇಷ್ಟೊಂದೆಲ್ಲ ಬಂದಿದೆ. ಸಿಪಾಯಿ ಎತ್ತಿಗೆ ನಾವು ಅವಕಾಶ ಕೊಟ್ಟಿದ್ದಾರೆ ಅಂದರೆ ಅದು ನೀವೇ ಅರ್ಥ ಮಾಡ್ಕೊಳ್ಳಿ. ಚಾಂಪಿಯನ್ ಇತ್ತು ಇದು, ತುಂಬ ಚಾಂಪಿಯನ್ ಇತ್ತು ಇದು ಬಗ್ಗೆ. ಇದು ಅವರೇ ನಮಗೆ ಕೊಟ್ಟಿದ್ದಾರೆ ಅಂದರೆ ಸ್ವಲ್ಪ ಚೆನ್ನಾಗಿ ಓಡುತ್ತೆ ಅಂತಲೇ ಅದು ಅವ್ರು ಕೊಟ್ಟಿರ್ತಾರೆ. ಹಂಗಾಗಿ ಮೇವು ಈಗೆಲ್ಲ ತುಂಬ ಕಾಸ್ಟ್ಲಿ ಆಗಿದೆ.
ಇದಕ್ಕೆ ಮೇವು ಮತ್ತು ಫುಡ್ ಎಲ್ಲ?
ಹುಳ್ಳಿಕಾಳು 80 ರೂಪಾಯಿ kg ಆಗಿದೆ. ಆದರೂ ನಾವು ಬಿಡ್ತಾ ಇಲ್ಲ. ಮೊಟ್ಟೆ ಹಾಕ್ತೀವಿ, ಹಾಲು ಹಾಕ್ತೀವಿ, ಇನ್ನು ಜೋಳದ ಕಡ್ಡಿ ಹಾಕ್ತೀವಿ. ಅದಕ್ಕೆ ಏನು ತಿಂತಿದ್ದೆ ಫಸ್ಟ್ ಆಫ್ ಆಲ್ ಅದನ್ನು ನಾವು ಅದು ಹೆಚ್ಚು ಕೊಡ್ತೀವಿ.
ಅದು ಮೇವಿಗೆ ಏನು ತೊಂದರೆ ಮಾಡೋದಿಲ್ಲ.
ನಿಮಗಿಂತ ಒಂದು ಕೇರ್ ಹೆಚ್ಚಾಗಿ ಅದಕ್ಕೆ ಕೊಡ್ತಿದ್ದೀರ.
ನಮ್ಮ ಮಗನಕ್ಕಿಂತ ಸ್ವಲ್ಪ ಹೆಚ್ಚಾಗಿ ನೋಡ್ಕೊತೀವಿ. ಅವನು ನೋಡ್ಕೊಂತಾನೆ, ನಾವು ಅಷ್ಟೇ ನೋಡ್ಕೊತೀವಿ, ಇವರು ಅಷ್ಟೇ, ಎಲ್ಲರೂ ಅಷ್ಟೇ. ಎತ್ಕೊಳ್ಳಿಗೆ ಇಲ್ಲಿ ಏನು ಬರ್ತಾರೆ ರೇಸ್, ನಾವು ಅಂತಲ್ಲ, ಎಲ್ಲರೂ ಕೂಡ ಅಷ್ಟು ಸ್ಪರ್ಧೆ ವಹಿಸ್ಲಿದ್ರೆ ಮಾತ್ರ ಸಾಧ್ಯ ಇಲ್ಲ ಭಾಗವಹಿಸೋದಕ್ಕೆ, ಸುಮ್ಮನೆ ಏನು ಆಗೋದಿಲ್ಲ. ಅದೇ ಈಗ ಇನ್ನು ತಂದು ಮಾಡಿ ಹೊಡಿತಾ ಇದೀವಿ, ಈಗ ಉತ್ತಮವಾಗಿ ಪ್ರದರ್ಶನ ಕೊಡ್ತಾ ಇದೆ.
ಇದು ಸಿಪಾಯಿ ಜೊತೆನೆ ದೊಡ್ಡೆತ್ತು, ಅದು ನೀವು ಹೇಳಿದ್ರೆ ಆಗಲೇ ಒಳ್ಳೆ ಹೆಸರು ಮಾಡಿರಾಯ್ತು ಅಂತೇಳಿ. ಹೇಗೆ ಜೋಡಿ ಮಾಡ್ತೀನಿ ಅಂತ ನೀವು ಡಿಸಿಷನ್ ತಗೊಂಡ್ರಿ?
ಸಿಪಾಯಿ ಗಗನ್ ಅಂತಂದರೆ ಫೇಮಸ್, ಇವತ್ತು ಫೇಮಸ್ಸೇ ಅದು. ಸಿಪಾಯಿ ಗಗನ್ ಅಂದರೆ ಎಲ್ಲೋದ್ರೂ ಬಿಡೋದಿಲ್ಲ ಅವು. ಗಗನ್ ಒಂದು ಗೊತ್ತಿರ್ಬೋದು ನಿಮಗೆ. ಸಿಪಾಯಿ ಗಗನ್ ಇವೇ ಒಂದು ಹೆಚ್ಚು ಕಮ್ಮಿ ಒಂದು 40-50 ಪ್ರೈಸ್ ಹೊಡೆದಿದ್ದಾವೆ.
ಸರ್, ಒಂಥರ ಕರ್ನಾಟಕ ಚಾಂಪಿಯನ್ ಇದ್ದಂಗೆ ಇವೆರಡು.
ಎಲ್ಲಿ ಹೋದರೂ ಅವೇ ಅವೇ ಇದು. ನಮ್ಗೇನಂದ್ರೆ ನಮ್ಮ ಗಗನರು ನಮ್ಮ ಸ್ನೇಹಿತರು, ಇವರು ನಮ್ಮ ಸ್ನೇಹಿತರು. ನಮ್ಮ ಸ್ನೇಹಿತರು ಇದರಿಂದ ವಿಶ್ವಾಸದಿಂದ ನಮಗೆ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಅಂತ ಕೊಟ್ಟಿದ್ದಾರೆ, 2-3 ವರ್ಷ ಕೊಟ್ಟಿದ್ದಾರೆ. ಇಲ್ಲಾಂದ್ರೆ ಇವತ್ತು ಕೂಡ ಅವು ಗಗನ್ ಸಿಪಾಯಿನೇ ಭಾಗವಹಿಸ್ಬೇಕಾಯ್ತು. ನಮಗೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ.
ನಿಮ್ಗೊಂದು ಚಾನ್ಸ್ ಅದೇ ಬೆಂಗಳೂರು ರೇಸಲ್ಲಿ ನಿಮ್ಗೆ ಕೊಟ್ಟರೆ ನಿಮ್ಮ ಅದೃಷ್ಟ.
ಹೌದು, ಅದೃಷ್ಟ. ಅದೇ ನಮ್ಮೂರೆಲ್ಲ ಕೊಟ್ಟಿದ್ರು, ನಾವು ಒಂದು ಫಸ್ಟ್ ಹೊಡೆದು. ಮತ್ತು ಇಲ್ಲಿ ನಮ್ಮ ನಟಕೆನಹಳ್ಳಿ ಅಂತ ಅವತ್ತು ಒಂದು ಹಾಕಿದ್ದು, ಅವತ್ತು ಫಸ್ಟ್ ಹೊಡೆದು. ಅದು ಗಗನದ ಜೊತೆ ಓಡಿ ಫಸ್ಟ್ ಆಗಿದೆ, ಗಗನನ್ನು ಕೊಟ್ಟಿದ್ದಾರೆ, ಪ್ರೈಸ್ ಆಯಿತು.
ಮೊನ್ನೆ ಹಿಂಬಾವಲ್ಲಿ ಪ್ರೈಸ್ ಆಯಿತು
ಹಂಗಾಗಿ ಒಂದು ನಮ್ಮ ವಿಶ್ವಾಸ ಕೊಟ್ಟರೆ ದೇವರು ಕೊಡೋದೇ ಅಲ್ಲ, ಕೊಟ್ಟಿದ್ದಾರೆ. ಅವ್ರಿಗೆ ನಾವು ಎಷ್ಟು thanks ಹೇಳಿದ್ರು ಸಾಲದು. ಗಗನಿಗೂ ಅಷ್ಟೇ, ಗಗನ್ನೇ ಇದನ್ನು ಬೆಳೆಸಿದ್ದು ನಿಜವಾಗ್ಲು. ಯಾಕೆಂದರೆ ನಮ್ಮನೇಲಿ ಗಗನ್ ಒಂದು 2 ತಿಂಗಳಿತ್ತು, ಮಂಜಣ್ಣ ಬಿಟ್ಟೋಗಿದ್ರು, ನಮ್ಮಲ್ಲಿ ಇರಲಿ ಅಂತ ಇಟ್ಕೊಂಡಿದ್ದೆ, ಅವ್ರದ್ದೇ ಇತ್ತು, ಅದು ನಮ್ಮಲ್ಲಿ ಸಾಕಂತಿತ್ತು 2 ತಿಂಗಳು ಇರಲಿ ನಾನು ಪ್ರೀತಿಯಿಂದ. ಅದು ಟ್ರಯಲಿಂಗ್ ಎಲ್ಲ ಕೊಟ್ಟಿದ್ದೀನಿ, ಚೆನ್ನಾಗಿ ಅದು ಬೆಳೆಸ್ತು ಇದನ್ನು. ಅದನ್ನು ಯಾವ ಥರ ಓಡಬೇಕು, ಯಾವ ಥರ ಸ್ಪೀಡ್ ಮಾಡಬೇಕು, ಎಲ್ಲೆಲ್ಲಿ ಇದು ಮಾಡಬೇಕು ಅಂತ ಕಲ್ಸ್ಕೊಟ್ಟಿದ್ದೆ. ಅದು ಒಂದು ನಾನು ಹೇಳ್ತೀನಿ ಹೆಮ್ಮೆಯಿಂದ. ಯಾಕಂತಂದರೆ ಸುಮ್ಮನೆ ಒಂದು ಕರು ಬಂದು ಏಕ್ಟು ಹೊಡೆಯೋಕ್ಕಾಗಲ್ಲ, ಅದು ಹಲವಾರು ಇರ್ತದೆ, ಹಳ್ಳಿ ಕರುಗಳು ಸುಮಾರಿದೆ. ಆದರೆ ಈ ಒಂದು ಭಾಗವಹಿಸಿ ಎಂಥ ಕಿಂಗ್ ಜೊತೆ ಹೊಡಿಬೇಕು ಅಂತಂದರೆ ಅವ್ರ ಜೊತೆ ಈ ಕೊಹ್ಲಿ ಜೊತೆ ಆಡಿದಾಗ ಗೊತ್ತಾಗುತ್ತೆ ಇನ್ನವರು ಅಲ್ವಾ. ಅವರಿಗೂ ಅಷ್ಟು. ಈಗ ಯಾರು ನಮ್ಮ ಇವನು ಬಂದಾನೆ, ಈಗ ಯಾರು ಸೂರ್ಯಕುಮಾರ್ ಯಾದವ್ ಬಂದೇನೆ, ಅವನು ಮಾರ್ಗದರ್ಶನ, ಅವನು ಕೆಲವು ಟ್ರಿಪ್ಸ್ ಕೊಡ್ತಾನೆ, ಅವ್ನು ಹೆಂಗೆ ಆಡಬೇಕು, ಹೆಂಗೆ ಇದು ಮಾಡಬೇಕು ಅಂತ ಆ ಥರ ಒಂದು ಇರಬೇಕು. ಅಲ್ಲಿ ಒಂದು ಮೈನ್ ಒಂದು ಇದ್ದರೆ ಇನ್ನೊಂದು ಸೈಡಿಂದ ಬಂದೇ ಬರುತ್ತೆ. ಹೌದು, ತುಂಬ ತುಂಬ ನಾನು ಬಲಕ್ಕೆ ಬಿಟ್ಟು ಬೇರೆ ಹಾಕಿಲ್ಲ, ಬಲ ಒಂದೇ ಹಾಕಿರೋದು, ಬಲಕ್ಕೆ ಹಾಕಿರೋದು, ಬಲ ಬಿಟ್ಟು ಬೇರೆ ಹಾಕಿಲ್ಲ.
ಯಾವ ಕೋಲಲ್ಲಿ ಚೆನ್ನಾಗಿ ಆಡ,
ಹೌದು,
ಯಾವ ಟ್ರ್ಯಾಕಲ್ಲಿ ತುಂಬ ಚೆನ್ನಾಗಿ?
ಅದು ಗಾಡಿ ಇದ್ರ ಸೈಡ್ ಗಾಡಿ ಬಿದ್ದು ತುಂಬ ಚೆನ್ನಾಗಿ ಸ್ಪೀಡ್ ಮಾಡುತ್ತೆ, ಎರಡು ಕಡೆಗೂ ಚೆನ್ನಾಗಿ ಹೋಗುತ್ತೆ. ಗಾಡಿ ಸೈಡ್ ತುಂಬ ಚೆನ್ನಾಗಿ ಹೊಡ್ತೈತೆ, ಹೋಗ್ತೈತಿ. ಇವತ್ತು ನೋಡ್ಬೇಕು, ಇನ್ನೂ ಹಲವಾರು ಇನ್ನೂ ಇದೆ, ನಮಗೆ ಆಸೆ ಇದೆ, ನೋಡೋಣ. ಉತ್ತಮ ಪ್ರದರ್ಶನ ನಮಗಂತೂ ಈಗಂತೂ ಹೆಮ್ಮೆ ಇದೆ, ಚೆನ್ನಾಗಿ ಮಾಡಿಕೊಟ್ಟಿದೆ.
ಅದೇ ಅದೇ ಹೇಗೆ ಸಾಧುನ ರ್ಯಾಶ ಹೇಗಿರುತ್ತೆ?
ರೇಸಿ ಬಂದರೆ ತುಂಬಾ ರ್ಯಾಸು. ಇಲ್ಲ ನನ್ನ ಮಗ ಚಿಕ್ಕವನು ಒಂದು, ಅವನು ಇಟ್ಕೊತಾನೆ, 3ನೇ ಕ್ಲಾಸು, ಅವನೇ ಹಿಡಿದೆಲ್ಲ ನೀರು ಕುಡಿಸ್ತಾನೆ, ಹಿಂಡಿಯಲ್ಲಿ ಮೇವೆಲ್ಲ ಅವನೇ ಕೊಡ್ತಾನೆ. ನಮ್ಮ ಮನೆಯವರು ಕೊಡ್ತಾರೆ, ಎಲ್ಲರೂ ಕೊಡ್ತಾರೆ, ನಮ್ಮ ಸ್ನೇಹಿತರು ಬರ್ತಿರ್ತಾರೆ, ಎಲ್ಲರೂ ಎಲ್ಲ ಬರ್ತಾರೆ ಅಲ್ಲಿ. ಇದು ಫ್ಯಾನ್ಸೇ ಇವರೆಲ್ಲ ಪಾಪ, ಇದು ಇವರೆಲ್ಲ ಅಂದರೆ ಪಂಚ ಪ್ರಾಣ ಇವನು ವಿನಯ್ ಅಂತ, ಸಂಪತ್ತು ನಮ್ಮ ಇವನು ಎಲ್ಲರೂ ಕೂಡ ಬರ್ತಾರೆ ಬಂದು, ಮಂಜ ಇವನು ಎಲ್ಲ ಬರ್ತಾರೆ. ಹೌದು,
ಅದೇ ಒಂದು ಒಳ್ಳೆ ಕಾರ್, ಕಾಸ್ಟ್ಲಿ ಕಾರ್ ಇದ್ರು ಇಷ್ಟು ಅಭಿಮಾನಿ ಸಿಗ್ತಿರಲ್ಲ ನಿಮಗೆ.
ಇಲ್ಲ ಏನೇ ತಗೊಂಡ್ರು ಬರೋದಿಲ್ಲ. ಎತ್ತು ನಾವಿಲ್ಲ ಅಂದ್ರೆ ಬಂದು ನೋಡ್ಕೊಂಡು ಹೋಗ್ತಿರ್ತಾರೆ, ನಮಗೆ ಫೋನ್ ಮಾಡ್ತಾರೆ, ಎಲ್ಲರೂ ಬರ್ತಿರ್ತಾರೆ. ಅದೊಂದು ಖುಷಿ. ನಾವು ಹೋಗ್ತೀವಿ, ನಾವು ಎಲ್ಲಿಂದ ಎಲ್ಲಿಗಾದರೂ ಎತ್ತುಗಳನ್ನ ತಂದಿದ್ದಾರೆ ಅಂತಂದ್ರೆ ಅಲ್ಲಿ ಹೋಗಿ ನೋಡೇ ನೋಡ್ತೀವಿ. ಕರುಗಳಿದ್ದಾವೆ ನೋಡೋಕೆ ಹೋಗ್ತೀವಿ. ಅದೊಂದು ಇಷ್ಟ ಅಷ್ಟು. ದನಗಳೊಂದು ನಮ್ಗೆ ಭಾಳ ಪ್ರೀತಿ, ಅವಾಗಿಂದಲೂ ಭಾಳ ನೋಡೋಕೆ.
ಸರ್. BMW car ತಂದು ನೋಡೋಕ್ಕೂ ಅಲ್ಲ, ಎತ್ತಂದ್ರೆ
ನೋಡೋಕೆ ಬರ್ತಾರೆ.
ನಿಮ್ಮ ಮಗ ಕೇಳಿದ್ರ ಇದ್ರ ಬಗ್ಗೆ?
ಹಾಂ, ಫಸ್ಟ್ ಈಗ ಫಸ್ಟ್ ಫೋನ್ ಮಾಡಿದೆ, ಅವ್ನು ಕೇಳ್ತಿರ್ತಾನೆ, ಫೋನ್ ಮಾಡಿದೆ, ಮಾಡಿ ಹೇಳಿ ಬಿಸೈತಿ ಬಿಡ್ತೀನಿ ಆಯ್ತು ಅಂತ. ಅದೇ ಒಳ್ಳೇದಾಗಲಿ.
ಕೊನೆಯದಾಗಿ ನೀವೇನು ಹೇಳ್ತೀರಾ ನಿಮ್ಮ ಕೊಹ್ಲಿ ಬಗ್ಗೆ?
ಅಲ್ಲ, ಇನ್ನೇನು ಎಲ್ಲರೂ ಒಳ್ಳೆ ಎತ್ತುಗಳೇ ಬಂದಿರೋದು. ಬೆಂಗಳೂರು ರೇಸಿಗೆ ಯಾವುದು ಕಳಪೆ ಎತ್ತು ಬಂದಿಲ್ಲ ಫಸ್ಟ್ ಆಫ್ ಆಲ್. ಯಾಕೆಂತಂದರೆ ಇಲ್ಲಿ ತುಂಬ ಖರ್ಚು ಬರ್ತದೆ, ಅಲ್ಲಿಂದ ತರಬೇಕು, ಜೊತೆ ಮಾಡಬೇಕು, ಎಲ್ಲ ಫಿಲ್ಟರ್ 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 ಮಾಡಿ ತಂದಿರೋಂಥದ್ದು ಎತ್ತುಗಳು. ಇಲ್ಲಿ ಯಾವುದು ಏನು ಕಳಪೆ ಎತ್ತು ಯಾವುದೂ ಇಲ್ಲ. ಫಸ್ಟ್ ಸ್ವಲ್ಪ ಲಾಂಗ್ ಇಟ್ಟಿದ್ದಾರೆ, ಅದೊಂದು ಸ್ವಲ್ಪ ಎಲ್ಲರಿಗೂ ಸ್ವಲ್ಪ ಇದಾಗಿದೆ. ಈಗ ಆಲ್ಮೋಸ್ಟ್ 180 ಮೀಟರ್ಸ್ ಇಡ್ತಾರೆ ಯೂಸಿ, ಅದೇ ಹೈಯೆಸ್ಟು. ಇಲ್ಲಿ 200 ಪ್ಲಸ್ ಇಟ್ಟಿದ್ದಾರೆ. ಅದು ಸ್ವಲ್ಪ ಜಾಸ್ತಿ ಇದು ಮಾಡಬೇಕು, ನೋಡೋಣ. ಒಂದು ದಿವ್ಸಕ್ಕೆ ಮುಗ್ದಿದ್ದು ತುಂಬ ಚೆನ್ನಾಗಿರೋದು ನಮಗೆ. ನೆನ್ನೆ ಬಂದಿರೋದು ಮೇವಿಲ್ಲ, ಮೇವು ತಿನ್ನಲ್ಲ, ಹೊರಗಡೆ ಬಂದು ಯೂಸಲಿ ತಿನ್ನೋದಿಲ್ಲ ಅವು ಎಲ್ಲವೂ ಅಷ್ಟೇ. ಮನೇಲಿ ಏನು ತಿಂತ 100% ತಿಂದರೆ ಇಲ್ಲಿ ಒಂದು 20% ತಿಂತಾವೆ ಅಷ್ಟೇ, ಗೋಳಾಡಿಗೆ ತಿನ್ನಿಸ್ಬೇಕು. ಹಂಗಾಗಿ ಒನ್ ಡೇಲಿ ಮುಗಿದ್ಬಿಟ್ರೆ ಏನಾಗುತ್ತೆ ಅಂದರೆ ನಾವೆಲ್ಲ ಪ್ರಿಪೇರ್ ಮಾಡ್ಕೊಂಡು ಬಂದಿರ್ತೀವಿ, ಒಂದು ದಿವ್ಸಕ್ಕೆ ಆಗುವಷ್ಟು ಅದು ತಾಕತ್ತಿರ್ತದೆ. ಇಲ್ಲಿ ಸ್ವಲ್ಪ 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 ಕೊಟ್ಟರು ನೀರು ಗೀರು ಕೊಟ್ಟರೆ ಸರಿ ಆಗುತ್ತೆ. ಅದು ಇಲ್ಲಿ 3 ದಿವಸ ಆಗುತ್ತೆ, ನೋಡ್ಬೇಕು ಏನಾಗುತ್ತೆ ಅಂತ.